ಕೌರವ, ಎಲ್ಲಿರುವೆ ನಿನ್ನನ್ನು ಬಿಡುವುದಿಲ್ಲ, ಎಲ್ಲೇ ಇರು ನಿನ್ನನ್ನು ನಾನು ಹೊಡೆಯುತ್ತೇನೆ, ಬಡಿತೇನೆ. ಈ ಮಾತುಗಳನ್ನು ನಿರ್ದಾಕ್ಷಿಣ್ಯವಾಗಿ ಹೇಳುತ್ತಾ ಇದ್ದಾನಲ್ಲ, ಅವನ ಮಾತುಗಳಿಗೆ ಪೂರಕವಾಗಿ ಅವನ ತಂದೆಯ ಸ್ಥಾನದಲ್ಲಿರುವಂತಹ ವಾಯುದೇವನೂ ಅವನಿಗೆ ಸಹಕಾರಿಯಾಗಿ ಬರುತ್ತಾ ಇದ್ದಾನೆ. ಎಲ್ಲಿ ಹೋಗಲಿ, ಏನು ಮಾಡಲಿ, ನಾನು ಹೇಗಿದ್ದೆ ಎನ್ನುವುದರ ಕುರಿತು ನಾನು ಯೋಚಿಸಿಕೊಳ್ಳಲೇಬೇಕು.
ಈಶ್ವರನ್ನ ಯಾಕೆ ಮೌನಿಯಾದ್ರು ಅಂತ ಹೇಳಿ.
ಹಾಗೇನೂ ಇಲ್ಲ. ನಾನು ತಿರುಗಾಟದ ಘಟನೆಯಲ್ಲಿ ಸಾಂಸಾರಿಕವಾಗಿಯೂ ನನಗೆ ಆಘಾತ ತರುವಂತಹ ಘಟನೆಗಳಾಗಿತ್ತು. ಆನಂತರ ರಂಗಭೂಮಿಯಲ್ಲಿಯೂ ಅಷ್ಟೇ ಕೆಲವು ಚುಚ್ಚು ಮಾತುಗಳಿತ್ತು, ಹಿಂದೆ ಮುಂದೆ ವೈಯಕ್ತಿಕ ವಿಚಾರಗಳ ಬಗ್ಗೆ ಚುಚ್ಚು ಮಾತುಗಳಿತ್ತು. ಹೀಗೆ ಅನೇಕ ಪಾತ್ರ ಹಂಚಿಕೆಯಲ್ಲಿ ನೋವಾದದ್ದಿತ್ತು. ಹೀಗೆ.
ಇದ್ದಕ್ಕಿದ್ದ ಹಾಗೆ ಈಶ್ವರ ಪ್ರಸಾದರ Dharmasthala ಮೇಳದಿಂದ ನಿರ್ಗಮಿಸುವಂತ ಪ್ರಯತ್ನವನ್ನು ಯಾಕೆ ಮಾಡಿದ್ರು?